ಎಷ್ಟು ದಿನ ಆಯ್ತು ನೀನು ಹಾಂ ಬೆಟ್ಟಿನೇ ಆಗಿಲ್ಲ. ಅಲ್ಲೇ ದಾರಿಗೆ ಬರ್ತಿ ಮಾತಾಡ್ತಿ ಹೋಕ್ಕಿ, ದಾರಿಗೆ ಬರ್ತಿ ಅಲ್ಲೇ ಮಾತಾಡಿಸ್ತಿ ಹೋಗ್ತಿ. ನನ್ಗೆ ಭಾಳ ಬೇಸರ ಆಗ್ತೈತೆ ನೋಡಿ ಹಿಂಗೆ ಮಾಡಕತ್ರ. ಇವತ್ತು ಒತ್ತಾಯ ಮಾಡಿ ಇಲ್ಲಿ ಕರ್ಕೊಂಡು ಬಂದಿ, ನನ್ಗೆ ಭಾಳ ಬೇಸರ ಆಗುತ್ತೆ. ನಾನೇನಿಲ್ಲ, ಬಡ ಬಡ ನಿಮ್ಮ ಮನೆಗೆ ಬಂದ್ಬಿಡಕತ್ ಮಾಡಿದ್ದೆ ಗೊತ್ತನ ಮೊನ್ನೆ ರಾತ್ರಿನೇ.
ವೀಣಾ, ಕೆಲಸ ಕೆಲ್ಸಕ್ಕೊಂದು ಹುಡ್ಕಾಕತ್ತೀನಿ, ಅಲ್ಲಿ ಇಲ್ಲಿ ಅರ್ಜಿ ಒಂದು ಹಾಕಾಕತ್ತೀನಿ. ಹಾಂ, ಎಲ್ಲದಕ್ಕೂ ರೊಕ್ಕ ಬೇಕು, ಐದುನೂರು ಆರುನೂರು ಸಾವಿರ ಹಿಂಗೆಲ್ಲ ಇರ್ತೈತಿ. ಡಿ ಡಿ ಕಟ್ಟೋದು ಗೊತ್ತೈತಲ್ಲ ನಿನಗೆ, ಅಪ್ಲಿಕೇಶನ್ ಹಾಕೋದು. ಹಂಗಾಗಿ ತಲೆ ಕೆಟ್ಟು ಹೋಗುತ್ತೆ. ಈಗ ನಮ್ಮ ಮನ್ಯಾಗ ಕೇಳಿ ನಮ್ಮಪ್ಪ ಎಷ್ಟು ಅಂತ ಕೊಡ್ತೈತಿ ಪಾಪ. ನಮ್ಮವನು ಎಲ್ಲಿ ಕೆಲ್ಸಕ್ಕೆ ಹೋಗಂಗಿಲ್ಲ, ಕೆಲ್ಸಕ್ಕೆ ಹೋದ ತೊಗೊಂಬಂದ್ಲಂದ್ರೆ ಅದಕ್ಕೆ ಬೇಕು ಇದಕ್ಕೆ ಬೇಕು ಅಂತ ಇಟ್ಕೊಂಡು ಕುಂದಿರ್ತಾಳೆ. ಹಂಗಾಗಿ ಮನ್ಸಿಗೆ ಭಾಳ ಬೇಸರ ಆಗಿ ಸುಮ್ಮ ಮನ್ಯಾಗ ಮಕ್ಕೊಂಡ್ಬಿಟ್ಟಿದ್ದೆ. ಏನು ಮಾಡಲಿ? ಹಾಂ, ಈ ಕಡೆ ಈ ಪ್ರ ಎಲ್ಲಾರ ಪ್ರೈವೇಟಲ್ಲಿ ಹೋಗ್ಬೇಕು ಕಂಪ್ನ್ಯಾಗ ಅಂತೀನಿ, ನಮ್ಮಪ್ಪ ಬಿಡವಲತ್ತಿಲ್ಲ. ಏನು ಮಾಡಲಿ ಹೇಳಿ ನೀನು?
ಹಾಂ ನೋಡು, ಇಲ್ಲೇ ಪ್ರೈವೇಟಲ್ಲಿ ಎಲ್ಲರ ಇಲ್ಕಂದು ಬೆಂಗ್ಳೂರ್ಗೆ ದುಡಿಯಕ್ಕೆ ಹೋಗ್ತೀನಿ ಅಂತೇಳಿ ಹೋಗ್ಬಿಡು ಕೆಲ್ಸಕ್ಕೆ, ನಾನು ಬಂದ್ಬಿಡ್ತೀನಿ ಅಲ್ಲಿ. ಮತ್ತೆ ಏನು ಇಲ್ಲಿ ಕೆಲಸ ಎಲ್ಲಿ ಸಿಗ್ತಾವ ನಿನ್ ಗೌರ್ಮೆಂಟ್ the ಸದ್?
ವೀಣಾ, ನೀ ಅಂದಷ್ಟು ಸುಲಭ ಅಲ್ಲ. ಬೆಂಗ್ಳೂರಿಗೆ ಹೋಗೋದು ದೊಡ್ಡಗದಲ್ಲ. ನಮ್ಮವ್ವನ ನಮ್ಮಪ್ಪನ ನೋಡ್ಕೊಳ್ಳೋರು ಯಾರು? ನಾನು ಬಿಟ್ಟರೆ ಯಾರು ಅದಾರ ಅವರಿಗೆ? ಹೌದಿಲ್ಲ? ಈಗ ನಮ್ಮಪ್ಪ ಅಂತಾನ, ಬೇಡಪ್ಪ ಇಲ್ಲೇ ಹೊಲ್ದಾಗ ಕೆಲಸ ಮಾಡೋನು, ಏನಾರ ಒಂದು ಮಾಡ್ಕೊಂಡು ದುಡಿದು ದುಡ್ಕೊಳ್ಳೋನು, ಯಾಕೆ ಮಂದಿ ಹೊಲ್ದಾಗ ಕೆಲ್ಸಕ್ಕೆ ಹೋಗ್ಬೇಕು, ನಾನು ಆಟು ಈಟು ಬೆಳ್ಕೊಳ್ಳೋನು ಅಂತ ಅನ್ನತನ. ಅದ ಏನು ಮಾಡ್ಬೇಕು? ಅಗ್ರಿಕಲ್ಚರ್ ಬಗ್ಗೆ ನನಗೂ ಗೊತ್ತಿಲ್ಲ, ನಿಮ್ಮ ಅಣ್ಣಗೆಲ್ಲ ಗೊತ್ತೈತಿ. ನಿಮ್ಮ ಅಣ್ಣ ಅಗ್ರಿಕಲ್ಚರ್ ಅಲ್ಲ ಮಾಡಿದ್ದು?
ಹಾಂ ಮಾಡಿದ, ಒಂದು ವರ್ಷನ ಎರಡು ವರ್ಷ ಮಾಡಿದ. ಮತ್ತು ಆಮೇಲೆ ಮತ್ತೆ ಏನೇನ ಮಾಡಿದ ಅವನು ಪೂರ ಕಲೀಲಿಲ್ಲ, ಅರ್ಧಂಬರ್ಧನ ಕಲ್ತು ಬಿಟ್ಟಾನ. ಈಗ ಅವನು ಹೊಲ್ದಾಗ ಕೆಲಸ ಮಾಡಕತ್ತಾನಲ್ಲ. ಆ, ಏನ ನನಗೆ ಅಷ್ಟು ಗೊತ್ತಿಲ್ಲ. ಆ, ಇವಾಗ ಕೇಳಿ ಹೇಳ್ತೀನಿ ನಿನಗೆ.
ನಿಮ್ಮ ಅಣ್ಣ ಏನು ಕಲಿತಾನಂತ ನಿನಗೆ ಗೊತ್ತಿಲ್ಲ? ಮನ್ಯಾಗ ಭಾಳ ಚೆನ್ನಾಗಿದೆಯಾ.
ನೀವು ಬೈಯಕ್ಕೆ ಹೋಗ್ಬೇಡ್ರಿ, ನನಗೆ ಅದೆಲ್ಲ ನಾನು ವಿಚಾರ್ಸಕ್ಕೆ ಹೋಗಂಗಿಲ್ಲ. ಆ, ಅವಾಗ ಅಗ್ರಿಕಲ್ಚರ್ ಹಚ್ಚಿದ್ದ, ಮುಂದೆ ಏನು ಮಾಡಿದ, ಪಾಸ್ ಆಗಿನ ಫೇಲ್ ಆಗಿರೋ, ಒಂದ್ಸರಿ ಪಾಸ್ ಆಗಿನ ಅಂತ ಹೇಳ್ತಾನ, ಒಂದ್ಸರಿ ಫೇಲ್ ಆಗಿನ ಅಂತಾನ. ಏನು ಮಾಡ್ಯಾನ ಏನೋ ಗೊತ್ತಿಲ್ಲ ನನಗಷ್ಟು. ನೋಡ್ರಿ ಏನು ಮಾಡ್ತೀರಿ, ನನಗಂತೂ ಏನೋ ಗೊತ್ತಿಲ್ಲ, ನೀವೇನೋ ಕೇಳಕ್ಕೆ ಹೋಗ್ಬೇಡ್ರಿ. ನೀವು ಎಲ್ಲಿರ್ತೀರಿ ನಾನು ಅಲ್ಲಿರ್ತೀನಿ ಅಷ್ಟೇ.
ನಡಿ, ಮೊದಲು ಮಾಡಾಗೈತಿ, ಸಿಗ್ಲಿ ಬಸ್ ಸಿಗ್ಲಿಕ್ಕಂದ್ರೆ ಕಷ್ಟ. ನಡಿ ಹೋಗು ನಡಿಪ್ಪ, ಮತ್ತೆ ಯಾಕೆ ಮಂದಿ ನಿಮ್ಮವ್ವ ನಿಮ್ಮಪ್ಪ ಹರ್ಕೊಂಡು ತಿಂತಾರ. ನಡಿ ಹೋಗೋಣ.
ನೀವೊಂದು ಬೈಕ್ ತಗೋಬೇಕಿಲ್ಲ, ಚಂದ ಬೈಕ್ನಾಗ ಹೋಗ್ತಿದ್ದೇವೆ ನೀನಂತರೂ.
ಏಕ ಅಲ್ಲ, ಕೆಲಸ ಇಲ್ಲ ಅಂತ ನೀನು ನೋಡಕತ್ತಿ, ಅದು ಅಡ್ಡಾಡಕತ್ತೀನಿ, ಏನು ಮಾಡಲಿ ಏನು ಮಾಡತ್ತೆ ತಲೆ ಕೆಟ್ಟು ಹೋಗೈತಿ. ಈಗ ಎಲ್ಲಿ ಬೈಕು ಏನು ಮುಂದೆ ನೋಡೋಣ, ಕೆಲಸ ಕೆಲಸ ಸಿಕ್ತು ಮತ್ತು ಏನು ನಮ್ಮ ಅಪ್ಪಗೆ ಇವತ್ತು ಅದನ್ನ ವಿಚಾರಿಸ್ತೀನಿ, ಏನೇನು ಮಾಡ್ಬೇಕಪ್ಪ ಹೆಂಗೆ ಅಂತಂದು. ನಿಮ್ಮ ಅಣ್ಣನೂ ಏನೋ ಸಿಕ್ನಂದ್ರೆ ನಿಮ್ಮ ಅಣ್ಣಗೂ ಕೇಳ್ತೀನಿ. ಹ್ಞೂ ನಡಿ, ಈಗ ಹೊತ್ತಾಗತ್ತೆ ಹೋಗು ನಡಿ. ಮನೆಗೆ ಹೋಗಿ ಫೋನ್ ಮಾಡಾವಿನ, ಹೊತ್ತಾಗತ್ತೆ ಮತ್ತು ನಮ್ಮವ್ವ ಒದ್ರಕೋತ ಕುಂದಿರ್ತಾಳೆ. ಮನ್ಯಾಗ ಇರ್ಲಿಕ್ಕಂದ್ರೆ ಒಳ್ಳೇದು, ಮನ್ಯಾಗ ಇಲ್ಲಂದ್ರೆ ಎಲ್ಲಿ ಹೋಗಿದ್ದಿ ಏನು ಒಂದು ಮುಂಜಾನಿಂದ ಹೋಗಿ ಅಂತ ಚಾಲು ಮಾಡ್ತಾಳೆ. ನೀ ಹೋಗಿ ಫೋನ್ ಮಾಡಿ ನನಗೆ.
ಆಯಿತು ಮಾಡ್ತೀನಿ. ನೀನು ಬಿಟ್ಟು ಹೋಗಕ್ಕೆ ನನಗೆ ಮನಸ್ಸಾಗಂಗಿಲ್ಲ. ನೀನಂತರೂ ಬರೀ ಈಗ ಜಾಸ್ತಿ ಮೊದಲು ಮಾತಾಡ್ತಿದ್ದಿ, ಈಗ ಜಾಸ್ತಿ ಮಾತನಾಡಂಗಿಲ್ಲ. ಬರೀ ಹ್ಞೂ ಹಾಂ ಹೌದಾ ಆಯ್ತಾ ಅಂತೇಳಿ ಬರೀ ಹಿಂಗೆ ಹೇಳಿ ಇಟ್ಬಿಡ್ತಿ. ನನಗೆ ಭಾಳ ಬೇಸರ ಆಗುತ್ತೆ.
ವೀಣಾ, ಸಿಟ್ಟು ಮಾಡ್ಕೋಬೇಡ ಚಿನ್ನ, ಏನು ಮಾಡೋದು, ನನಗೆಲ್ಲರೂ ಒಂದು ಕಡೆ ಕೆಲಸ ಸಿಗಬೇಕು, ಇಲ್ಲ ಹೊಲದಾಗರ ಹೆಂಗಾರ ಮಾಡಿ ಏನಾರ ಅದು ವ್ಯವಸಾಯ ಸ್ಟಾರ್ಟ್ ಮಾಡಬೇಕು, ಕೆಲಸ ಮಾಡೋದು. ಅಲ್ಲಿವರೆಗೂ ನನಗೆ ಒಟ್ಟ ಸಮಾಧಾನ ಇಲ್ಲ. ಈಗ ನಿನ್ನಿಂದನ ಸ್ವಲ್ಪ ನಾನು ಎಲ್ಲ ಮರಿತೀನಿ, ಇಲ್ಲಿಕಂದ್ರೆ ಹುಚ್ಚಿಡ್ದಂಗೆ ಆಕಿತ್ತು. ಚಿನಿ, ಬೇಜಾರು ಮಾಡ್ಕೋಬೇಡ, ಡೆಫಿನೆಟ್ಲಿ ನಾಳೆ ಸಿಗ್ತೀನಿ. ಹಾಂ, ನಾಳೆಗೆ ಆ ಕಡೆಗೆ ಹೊಳೆ ಕಡೆ ಬಾ, ಹಾಂ ಸಿಗ್ತೀನಂತ. ಏನು ಮಾಡ ಬಂದ? ಏನು ಮನೋಜ, ಏನು ವೀಣಾ, ಏನು ಇಬ್ಬರು ಇಲ್ಲಿ ನಿಂತಿರಲ್ಲ ಮಾತಾಡ್ಕೋತ, ಏನು ಸಮಾಚಾರ? ಏನು ಬಸ್ ಸ್ಟ್ಯಾಂಡ್ ಕಡೆ ಬಂದು ನಿಂತೀರಿ? ಏ ಎಲ್ಲಿಗಾರ ಹೋಗಿದ್ರೇನ? ಹಾಂ, ನಾನು ಇದಕ್ಕೆ ಹೋಗಿದ್ದೆ, ಸಿಟಿ ಕಡೆ ಹೋಗಿದ್ದೆ. ಹಾಂ, ನಿಮ್ಮ ತಂಗಿನೂ ಅದ್ರಾಗನ ಇದ್ರು, ಏನೋ ಕೆಲಸ ಇತ್ತಂತ ಹೋಗಿದ್ರಂತ. ಹಾಗೆ ಮಾತಾಡ್ಕೊತಾ ಬಂದೆ ನೋಡು.
ಹಾಂ, ಹಿಂಗೆ ನೋಡು, ಹೇಳಾರ್ದ ಹೊಂಟು ಬಿಡ್ತಾಳೆ ಮನ್ಯಾಗ. ಏನಾರ ಕೆಲಸ ಇತ್ತಂದ್ರೆ ಅವ್ನು ಕೆಲಸ ಐತಿ, ನಾ ಹೋಗಿ ಬರ್ತೀನಿ ಇಷ್ಟ. ಏನು ಮಾಡಲಿ, ಹೋಲೆ ಬೇಡ, ಏನು ಕೇಳಂಗಿಲ್ಲ, ಹಿಂಗದ ನೋಡು ನಮ್ಮ ತಂಗಿ. ಹಾಂ, ಮತ್ತೇನು ಮನೋಜ, ಏನು ಕೆಲಸ ಗಿಲ್ಸ ಎಲ್ಲಾರ ನೋಡ್ಕೊಳಕತ್ತೀಯ ಏನು? ಎಲ್ಲಿ ಸಿಗಾಕತ್ತಿಲ್ಲ ಚೇತನ್, ಏನು ಮಾಡೋದು? ನನಗೂ ಅದ ಮನಸ್ಸಿಗೆ ಭಾಳ ಬೇಸರ ಆಗತೈತಿ. ಅದನ್ನ ಮಾತಾಡ್ಕೋತ ಬರಾಕತ್ತಿದ್ದೆ ನೋಡು. ನಿಮ್ಮ ತಂಗಿನೂ ಅದನ್ನ ಕೇಳ್ತಿದ್ರು, ಎಲ್ಲರ ಕೆಲಸ ಸಿಕ್ಕಿತೇನ್ರಿ ನಿಮ್ಗೆ ಅಂತಂದು. ಏನು ಮಾಡೋದು, ಎಲ್ಲ ಹುಡ್ಕಾಕತ್ತೀನಿ, ಸಿಗ್ತಿಲ್ಲ. ನಮ್ಮಪ್ಪ ಹೊಲ್ದಾಗ ಕೆಲಸ ಮಾಡೋನು, ಮತ್ತೆ ಅಲ್ಲಿ ಇಲ್ಲಿ ಅಡ್ಡಾಡ್ತೀಯಪ್ಪ ಬೇಡ ಅಂತ ಹೇಳಿ ಅನ್ನಕತ್ತಾನ. ಇಲ್ಲಿಕಂದ್ರೆ ಇಲ್ಲೇ ಏನಾರ ಒಂದು ಅಂಗಡಿ ಹಾಕು, ಹಾಕಿ ಮಾಡ್ಕೊಂಡು ಹೋಗು ಅಂತ ಅನ್ನತಾನ. ಏನು ಒಂದು ಗೊತ್ತಾಗತ್ತಿಲ್ಲ ಚೇತನ್. ನೀನು ಅಗ್ರಿಕಲ್ಚರ್ ಮಾಡಿದ್ದಿಲ್ಲ? ಹ್ಞೂ ಮಾಡಿದ್ದೆ. ನನಗೂ ಅರ್ಧಂಬರ್ಧ ಕಲ್ತು ಬಿಟ್ನಪ್ಪ, ನನಗಷ್ಟು ಇದು ಅನ್ಲಿಲ್ಲ. ಆದ್ರೂ ಗೊತ್ತೈತಿ ಏನೇನು ಮಾಡ್ಬೇಕು ಅನ್ನೋದು ಸ್ವಲ್ಪ ಸ್ವಲ್ಪ ಎಲ್ಲ ಗೊತ್ತೈತಿ. ಅದನ್ನ ಏನು ಮಾಡ್ತೀವಿ ಅಗ್ರಿಕಲ್ಚರ್ ಸುಮ್ಮನೆ ಎಲ್ಲಾರ ಬೇಕಾದಷ್ಟು ಶಾಣೆ ಇದಿ ನೀನು, ಎಲ್ಲದ್ರಾಗೂ ಫಸ್ಟ್ ರ್ಯಾಂಕ್ ಇಲ್ಲದಿ. ಏನಾರ ಒಂದು ಕೆಲಸ ಹುಡುಕು, ಜಲ್ದಿ ಸಿಗ್ತೈತಿ. ನನಗಂತೂ ಇದು ಕನ್ಫರ್ಮ್ ಐತಿ, ಗೌರ್ಮೆಂಟ್ ಕೆಲಸ ಸಿಗ್ತೈತಿ ಅನ್ನೋದು ಐತಿ. ಒಂದು ವೇಳೆ ಸಿಕ್ತಂದ್ರೆ ಒಂದು ಹೋಗ್ತೀನಿ, ಇಲ್ಲಿಕಂದ್ರೆ ನಮ್ಮ ಅಪ್ಪನ ಜೊತೆ ಇಲ್ಲೇ ಹೊಲದಾಗ ಕೆಲಸ ಮಾಡ್ಕೊತ ಹೋಗ್ತೀನಿ. ನೋಡೋಣ, ಏನಾರ ಒಂದು ಮಾಡ್ತೀನಿ. ಇಲ್ಲಿಕಂದ್ರೆ ಬೋರ್ ತೆಗ್ಸಾಕಂತನ ಹೊಲದಾಗ, ಇದಕ್ಕೆ ಹೊಲ್ದಾಗ ಅಂತೀನಿ ನೋಡಿ, ಲೋನ್ ತೆಗಿಸ್ತೆ ಬ್ಯಾಂಕ್ನಾಗ, ತೆಗಿಸಿ ಬೋರ್ ಹಾಕ್ಸ್ಬಿಡ್ತೀನಿ. ಒಂದು ಸ್ವಲ್ಪ ನೀನು ಅದ್ರ ಐಡಿಯಾ ಕೊಡಪ್ಪ, ಹೆಂಗೆ ಅನ್ನೋದು ನನಗೂ ಗೊತ್ತಿಲ್ಲ ಚೇತನ್. ಹಾಂ ಹೌದಾ, ನಡಿ ಹಂಗೆ ಮಾತಾಡ್ಕೊತ ಹೋಗೋಣಂತ. ವೀಣಾ ನಡಿ ಹೋಗೋಣ್ರಿ ಮನೆಗೆ. ಹಾಂ, ಅವ್ವ ಒದಾಡಕತ್ತಾಳ ಇಲ್ಲಿ, ಏ ಎಷ್ಟೊತ್ತಾತು, ಒಂದು ಮುಂಜಾನೆ ಹೋಗ್ಯಾಳ, ಇನ್ನೂ ಬಂದಿಲ್ಲ, ಖಬರ್ ಗಿಬ್ರ ಐತೆ ಇಲ್ಲ ಆಕಿಗೆ ಅಂತಂದು ಒದಾಡಕತ್ತಾಳ. ನಡಿ ಹೋಗೋಣ.
Bye, love you.
ಏಯ್ ನಿನ್ನೋನ ನಿಮ್ಮ ಅಣ್ಣ ನಾನು ಸಾಯಿಸ್ತಿ ಇಲ್ಲೇ, ನಡಿ ಓ ಮಾರಾಯ.
ನಿನಗೆ ಹಿಂಗೆ ಅಂಜಿಕ್ ಬರ್ಲತ್ತನ ಹಿಂಗೆ ಮಾಡಿದ್ದು. ಹ್ಞೂ
ಪಾ ಏನು ಡೇಂಜರ್ ಅದಾಳ ಓಯ್ ಮಾರಾಯ ಈಕಿ. ಅಲ್ಲಪ್ಪ, ಒಂದು ವೇಳೆ ಹೊಳ್ ನೋಡಿದಂದ್ರೆ ಏನು ಗತಿ ಇತ್ತು, ನಾನೇನಿಲ್ಲ. ಹಾಂ, ಕಡ್ದ ಬಿಡ್ತಿದ್ನೋ ಶಿವ ಶಿವ.
ಅಲ್ಲ, ಮಲ್ಲಿಗೆ ಏನು ಬಂದೈತಿ ಹೋಗುದು ಕೆಟ್ಟ ಬ್ಯಾನಿ. ನಾ ಹೊಂಟೀನಿ, ನೀವು ಜಗಳ ಮಾಡಿದ್ದು ಗೊತ್ತಿಲ್ಲ, ಆಕೆ ಅಲ್ಲಿ ಹೋಗಿ ಬಾಯ್ ಮಾಡಿದ್ದು ಗೊತ್ತಿಲ್ಲ, ಮಗನ ಹೇಳ್ಕೊತ ಹೊಂಟಿದ್ಲು. ಯಾಕ್ಲೆ ಏನು ಮಾಡಿದಿ ನಾಷ್ಟ? ಹಾಂ, ಏನು ಮಾಡ್ಬೇಕು, ಏನೋ ಕೆಲಸ ಕೊಂಟಿ ಏನೋ ಏನಂತ ನಾ ಕೇಳ್ತೀನಿ. ಅಯ್ಯ, ನಮ್ಮ ಪಾಲಿಗೆ ನೀವು ಸತ್ತಿರಿ, ನನ್ನ ಯಾಕೆ ಮಾತಾಡ್ಸಕ್ ಬಂದಿರಿ ಹಿನೇಮಿ, ನಾ ನನ್ನ ಮಾರಿ ನೋಡ್ಬಾ ನೀನು, ನಮ್ಮ ಪಾಲಿಗೆ ನೀವಿಲ್ಲ ಅಂದ್ಗೆಸಿಂದ ಹೋಗ್ಬೇಕಾ? ಅಯ್ಯ ಅಯ್ಯ ಅಯ್ಯ, ನನಗೆ ಒಂದು ಗೊತ್ತಿಲ್ಲ ಎರಡು ಗೊತ್ತಿಲ್ಲ, ಇದೇನ ಹಿಂಗ್ಯಾಕ ಮಲ್ಲಿ ನಿಲ್ಲ ನಿಲ್ಲ ಅಂತೀನಿ, ನಿಲ್ಲ ಕರಡಿಲೆ, ಏ ಬರ ಹೋಗೋಣ ಅಂತಂದು ಮಗನ ಹೇಳ್ಕೊಂಡು ಹೋದ್ಲವ. ನಿನ್ಗೆ ಆಮೇಲೆ ಹೇಳಿದ್ಲಲ್ಲ ಯವ್ವ ಶಾಂತಿ ಬಂದು ಎಲ್ಲ ಹಿಂಗೆ ಅಂತ ಹೇಳಿ ಅದ ನಡೆದಿದ್ದು. ಏ ಯವ್ವ ಏನು ಕೇಳ್ತಿ ಬಾ, ಆಕಿ ಹೊಡಿ ಈಕಿ ಹೊಡಿ ಅಂತಂದು ಪಾಪ ಆಶಿ ಊಟನ ಮಾಡಿಲ್ಲ, ಒಂಥರ ಬ್ಯಾಸರ ಮಾಡ್ಕೊಂಡ್ಬಿಟ್ಟೈತಿ, ಭಾಳ ಹಚ್ಕೊಂಡಿದ್ಲಕಿ. ಹಿಂಗೆ ಮಾಡಿದ್ಲಲ್ಲ ಮಲ್ಲಿ, ಹಿಂಗೆ ಮಾಡಿದ್ಲು ಅಂತಂದು ಭಾಳ ಬ್ಯಾಸರ ಮಾಡ್ಕೊಂಡ್ಬಿಟ್ಟ.
ಹೌದು, ಅವ್ರದಕ್ಕೆ ಊಟ ಮಾಡಿಲ್ಲಂತೆ, ಹಂಗೆ ಒಂದು ತಾಟು ಇದನ್ ತಿಂದಾಳಂತೆ, ಏನು ಶಾವ್ಗೆ ಉಪ್ಪಿಟ್ಟು ಮಾಡಿದ್ಲಂತ, ಮನ್ಸಿಗೆ ಬ್ಯಾಸರಾಗಿ ಒಂದ್ ತಾಟು ಉಪ್ಪಿಟ್ಟು ತಿಂದಾಳಂತೆ ಹೇಳಿದ್ಲು, ನಿನ್ನೆ ಹೇಳ್ತಿದ್ಲಲ್ಲ.
ಏನು ತಿಂದಂಗೆ ಅನ್ಲೇ ಬ್ಯಾಸರಾಗಿ ತಿನ್ನೋದು. ಹಾಂ, ನನಗೂ ಮನಸ್ಸಿಗೆ ಭಾಳ ಬ್ಯಾಸರಾಗಿ ಭಾಳ ಅತ್ತ ಬಿಟ್ಟಿನಿ. ಆದರೂ ಏನು ಮಾಡಲಿ, ನನ್ನ ಮಗ ಅದು ಯಾವ್ದೋ ಗೋಬಿ ತಂದಿದ್ನ ಏನೋ ಅಂತಾರದು ಹಾಲಿನ ಮಾಡಿದ್ದಂತ ಅದನ್ನೇನೋ ತಂದಿದ್ದ. ನನಗೂ ಬ್ಯಾಸರಾಗಿನೇ ಒಂದು ಯಾ ಒಂದು ಪ್ಲೇಟ್ ದೊ ಭಾಳ ಕೊಟ್ಟಿದ್ರು ಬಿಡವ ಅದನ್ನು. ಮತ್ತು ತಿನ್ನಿವ, ಮತ್ತೆ ಏನು ಮಾಡಲಿ, ಅದು ತಿಂದಂಗೆ ಆಗಂಗಿಲ್ಲಲೇ ಮನಸ್ಸಿಗೆ ಭಾಳ ಬ್ಯಾಸರಾಗಿ ತಿಂದ್ರೆ ತಿಂದಂಗೆ ನೀನು ಹತ್ತು ರೊಟ್ಟಿ ತಿಂದ್ರು ತಿಂದಂಗೆ ಆಗಲ್ಲ, ಏಟ ತಿಂದ್ರು ತಿಂದಂಗಿಲ್ಲ, ಸುಮ್ಮ ಅದು ಸುಮ್ಮ ಹೊಟ್ಟೆ ತಿನ್ಬೇಕಂತ ತಿಂದಂಗೆ ಹಂಗೆ ಆಗಂಗಿಲ್ಲ ಅದು, ಹೌದಿಲ್ಲಲೇ? ಯವ್ವ ಅದು ಖರೆ ಐತ್ ಬಿಡವ. ನನಗೂ ನನಗೆ ಭಾಳ ಮನಸ್ಸಿಗೆ ಬ್ಯಾಸರ ತಂದು ಹಂಗೆ. ಹಾಂ, ಊಟ ಮಾಡ್ತೀನಿ, ಆದ್ರೆ ಅದು ಉಂಡಂಗೆ ಆಗಂಗಿಲ್ಲ, ಮತ್ತೆ ಮತ್ತೆ ಉಣ್ತೀನಿ. ಆದ್ರೂ ಖುಷಿಯಿಂದ ಉಣ್ಣೋದೇ ಬೇರೆ, ಖುಷಿ ಆದ್ರೆ ಇನ್ನೊಂದು ಎರಡು ರೊಟ್ಟಿ ಹೆಚ್ಚು ತಿಂತೇವ, ಬೇಸರ ಆದ್ರೆ ಒಂದು ಐದಾರು ರೊಟ್ಟಿ ಅಷ್ಟೇ ತಿಂತೇವಿ, ಹೌದಿಲ್ಲ?
ಹೌದು ಜಯಕ್ಕ, ಆಶಂದಕ್ಕಿನೂ ಹಂಗೆ ಆಗಿದ್ದು. ಪಾಪ ಬ್ಯಾಸರಾಗಿನೇ ಒಂದು ತಾಟು ಶಾವಿಗೆ ಉಪ್ಪಿಟ್ಟು ತಿಂದಿದ್ದು. ನನಗೂ ಕೇಳಿ ಭಾಳ ಬ್ಯಾಸರ ಆಯ್ತು. ಏನ್ ಖುಷಿಯಿಂದ ತಿನ್ನೋದೇ ಬೇರೆ ಅಲ್ಲ, ಒಂದ್ ತಾಟ್ ತಿಂದ್ರು ಅಷ್ಟೇ, ಎರಡು ತಾಟ್ ತಿಂದ್ರು ತ- ಅಷ್ಟೇ, ಅದು ಹೊಟ್ಟಿನ ತುಂಬಂಗಿಲ್ಲ, ಹೌದಿಲ್ಲ?
ಎತ್ತಿ ಏನಿದು ಗೆಳತರ ಜೊತೆ ಎಂಜಾಯ್ ಮಾಡಕತ್ತಿ ಬಿಡು. ಹ್ಮ್ ಬಾರಿ ಐತಿ.
ಯವ್ವ, ಒಂದು ಸ್ವಲ್ಪ ನೀರು ತೊಗೊಂಬಾ ಬೇ, ನೀರುಡಿಕೆ ಆಗೈತಿ.
ನಿನ್ಗೇನಾಗೈತಿ? ಹೋಗಿ ಕುಡಿ, ಹೋಗಿ ಒಳಗೆ. ಹಾ, ಇಲ್ಲ ಸ್ವಲ್ಪ ಆಸರ್ಕಿ ಬ್ಯಾಸರ್ಕಿ ಇಲ್ಲ ನಮಗ. ಒಂದೇನೋ ಗೆಳತರ ಜೊತೆ ಮಾತಾಡ್ಕೊತ ಕುಂದ್ರ ನೀರ್ ತಗೊಂಬ ಅಂತ ಹೋಗಿ ತಗೊಂಡ್ ಕುಡಿ ಹೋಗು. ಇಟ್ಟೋತನ ಅಡ್ಡಾಡ್ ಬಂದಿರಿ ಇಬ್ರು, ಈಗಿದ್ರ ನೀರ್ ಕೊಡುವೆ ಅಂತೆ. ಆ ನಿನ್ ಸಸಿ ಬಂದ ಬಿಡು. ಏನ್ ಈಗ ಕಾಲೇಜಲ್ಲಿ ಸುಟಿ ಐತೆ ನಿಮ್ದು?
ಇವ್ರದಕ್ಕೆ ಹೆಸರು ಏನು?
ನಮ್ದಕ್ಕೆ ಹೆಸರು ಪ್ರೇಮ.
ಆ, ನಿಮ್ದಕ್ಕೆ ಬಹಳ ಜೋರ ಐತಿ ಬಿಡು.
ಹ್ಮ್, ನಮ್ದಕ್ಕೆ ಜೋರ ಐತಿ, ಹೌದಿಲ್ಲತ್ತಿ? ಅಯ್ಯಯ್ಯಯ್ಯಯ್ಯ ಜಯಕ್ಕ, ನಿನ್ ಸಸಿ ಬಾರಿ ಅದ ಬಿಡು. ನಾಳೆ ಲಗ್ನ ಮಾಡ್ಕೊಂಬಂದ್ಲಂದ್ರ ನಿನ್ ಮಗನ ಹ್ಮ್ ಒಂದ್ ರೊಟ್ಟಿ ಕೊಟ್ಟಂಗ ನಿನಗ ಗೊತ್ತಾತು. ಯಾರು ನಾನ? ಒಂದ್ ರೊಟ್ಟಿ ಅಲ್ಲ, ಹತ್ತು ರೊಟ್ಟಿ ಕೊಡ್ತೀನಿ. ಅದೆಲ್ಲ ನಿಮ್ಗೆ ಯಾಕೆ ಬೇಕು? ನಮ್ಮ ಮನೇದು ಅಷ್ಟಕ್ಕೂ ನಾನ್ಯಾಕೆ ಇವ್ರ ಮನೆ ಸಸಿಯಾಗಿ ಬರ್ಲಿ? ಯವ್ವ ಇವ್ರವ್ವ ನನ್ನ ಮಗಗ ಕೊಡ್ಬೇಕು ಅಂತ ಹೇಳಿ ಇವ್ರ ಒಂದು ಆಸೆ. ಈಕಿ ನೋಡಿದ್ರ ನೋಡ್ತೀನಿ ಹಂಗ ಹಿಂಗ ಅಂತಾಳ. ಏನ್ ಮಾಡೋದು ಪಾಪ. ನಮ್ಮ ಮನೆ ನನ್ನ ಗಂಡ ಹೇಳಿದ ಕೊಟ್ರೆ ಪ್ರವೀಣಗ ಕೊಡ್ತೀನಿ ಅಂತ ಕುಂತಾಳ, ತೊಗೊಂಬಿಡೋನು ಅಂತಂದು. ನಮಗೂ ಚಂದ ಐತಿ ಹುಡುಗಿ, ಶಾಣೆಕ್ನು ಅದಾಳ. ಹಾಂ, ಸ್ವಲ್ಪ ಬಾಯಿ ಮುಂದೆ ಅಷ್ಟೆ ಬಿಟ್ರೇನೂ ಇಲ್ಲ. ಚಲೋ ಅದ, ಎಲ್ಲ ಕೆಲಸ ಮಾಡ್ತಾಳೆ ಆಕಿ ಹಂಗಿದ್ರು. ಹಾಂ, ಮಾತಾಡುತ್ತಷ್ಟೇ, ಎಲ್ಲ ಕೆಲಸ ಮಾಡ್ತಾಳೆ. ಚಲೋ ಬಿಡು, ಎಲ್ಲ ಕೆಲಸ ಮಾಡಿದ್ರು. ಯಾಕ ಏನಾಗೈತಿ ನಮ್ಮ ಪ್ರವೀಣಗ? ಎಂತ ಚಂದ ಅದಾನ, ಮಾಡ್ಕೊಳಕ್ ಯಾಕೆ ಅಲ್ಲಂತಿ?
ಆಂಟಿ, ಈಗೇನು ಮದ್ವೆದೇನೂ ಇದಿಲ್ಲ, ಇನ್ನ ನಾನು ಪಾಸ್ ಆಗ್ಬೇಕು, ನೌಕರಿ ತಗೋಬೇಕು, ಅಲ್ಲಿ ತನಕ ಏನೂ ಇಲ್ಲ. ಈಗ ಯಾಕೆ ಲಗ್ನ ವಿಷಯ ಮಾತಾಡಕತ್ತೀರಿ? ಸುಮ್ಮನಿರಿ ಯವ್ವ. ಈಗ ಯಾಕೆ ಮಾತಾಡ್ತೀವಿ? ನಿನಗಂತೂ ಏನು ಬಾಯಾಗ ಮಾತಾ ನಿಂದ್ರಂಗಿಲ್ಲ ನೋಡು.
ಯಪ್ಪ, ನೀನು ನೌಕರಿ ತಗೊಂಡ್ರು ಈಕಿನ ಮಾಡ್ಬೇಕು, ನೌಕರಿ ತಗೊಳಿಕನು ಈಕಿನ ಮಾಡ್ಕೋಬೇಕು. ನಿಮ್ಮಮ್ಮ ಹೇಳ ಇಲ್ಲ ಮನೆ ಕುತ್ಕೊಂಡು. ಹಾಂ, ಮತ್ ನೋಡು ಹಿಂಗಾನ ನಿಮ್ಮಮ್ಮನ ಮುಂದೆ ಒಳಗಡೆ ತಗೊಂಡು ತೆಲಿಗೆ ಹೇಳ್ತಾಳಕಿ. ಎತ್ತಿ ಈ ಸದ್ಯ ಏನು ಅನ್ನಕ್ ಹೋಗ್ಬೇಡ, ನನ್ನ ಮನಸ್ಸು ಹೆಂಗೆ ಬರುತ್ತೆ ನಾ ಹಂಗೆ ಹೇಳಕಿ. ಹಾಂ, ಇವನ್ನ ಮಾಡ್ಕೋಬೇಕಂತ ಏನು ಅಗ್ರಿಮೆಂಟ್ ಮೇಲೆ ಸಹಿ ಮಾಡಿಲ್ಲ ನಾನು. ನೋಡೋಣ ಇನ್ನ ಮುಂದೆ ಹೆಂಗೆ ಇನ್ನ ಕಲಿಬೇಕು, ನೌಕರಿ ಮಾಡ್ಬೇಕು, ನಾನು ಕಲಿಬೇಕು. ನನ್ನ ಮನಸ್ಸಿಗೆ ಯಾರು ಇಷ್ಟ ಬರ್ತಾರೆ ನಾನು ಅವ್ರು ಮಾಡ್ಕೋತೀನಿ. ಈಗೇನೋ ಅನ್ನಕ್ಕೆ ಹೋಗ್ಬೇಡ, ಈಗ ನಾ ಇಬ್ರು ಫ್ರೆಂಡ್ ಆಗದೇವೆ ಅಷ್ಟೇ. ಏನ್ರಲೇ ಕೆಲಸ ಮಾಡಿ ಬಂದು ಕೂತೀರೇನು? ಹಾಂ, ಎಲ್ಲ ನಮ್ಮಕ್ಕೆಂತ್ರೂ ಏನೋ ಕೆಲಸ ಬಗ್ಸಿ ಇದ್ರು ಕುಂದಿರ್ತಾಳಕಿ, ಮಾತು ಸಿಕ್ಕರೆ ಸಾಕು, ಮಾನೇದ ಹೊಲ ಸಿಕ್ಕಂಗಕಿ. ನೀವು ಕೆಲಸ ಮಾಡ್ರೆ ಹಂಗ ಬಂದು ಕೂತೀರಿ? ಒಟ್ಟ ಅಂಜಿಕಿ ಅದಾಬ ಏನೂ ಇಲ್ಲ ಇಲ್ಲ ನೋಡಿ ನಿಮಗೆ. ಏನ್ ಬೇ ಏನು ಮಾತಾಡ್ತಿ? ಏನೋ ಒಂದಿಟ್ಟು ಕಷ್ಟ ಸುಖ ಮಾತಾಡ್ತೀವಿ. ಹಾಂ, ಏನು ಚಂದನ ಇಲ್ಲೇ ಬಂದು ಕುಂದಿರ್ತೇವನು? ಬೇಸರಾತು, ಕೆಲಸ ಮಾಡಿದೇವಿ, ನಿದ್ದೆ ಬರಾಕತ್ತು, ಇನ್ನೆ ಮಲ್ಕೊಂಡೆ ಅಂದ್ರೆ ನನ್ನ ಗಂಡ ಬೈತಾನ ಮಧ್ಯಾಹ್ನದಾಗ, ಅದ್ರ ಸಂಬಂಧ ಒಂದಿಟ್ಟು ಮಾತಾಡ್ಕೊತ ಕುಂತ್ರಾತಂತ ಬಂದೆ. ನೀ ನೋಡಿದ್ರೆ ಹೆಂಗೆ ಮಾತಾಡ್ತೀಯಲ್ಲ ಬಯ್ಯವ? ಹಾಂ, ಆಕಿಗೆ ಮಲ್ಲವ್ಗ ನಿನ್ನ ನಿನ್ನ ಗೆಳತಿ ಆಶಾಗ ದುಮ್ಸನ್ ಜಗಳ ಆತಂತಲ್ಲ, ಹೊಡೆದಾಟ ಬಡ್ದಾಟ ಎಲ್ಲ ಅದು ಅಂತ ಹುಡುಗರ ಸಂಬಂಧ. ಅಯ್ಯ ಬೇಷದ ಬಿಡು ಆಕಿನ ಮಲ್ಲವ್. ಹಾಂ, ಗೊತ್ತಾಗಿಲ್ಲ, ಮಗಳ ಸಂಬಂಧ ಬಂದು ಮನೆ ಮುಂದೆ ನಿಂತು ಜೋರಾಗ ಬಾಯಿ ಮಾಡಾಕತ್ತಿಲ್ಲಂತ ಊರು ಊರು ಅನ್ನಕತ್ತೈತೆವ ಎಲ್ಲ ಮಂದಿ. ಎಲ್ಲಿ ಹೋದ್ರು ಅದೇ ಎಷ್ಟು ಜ ಹೊಕ್ಕಾಡ್ತಿದ್ರು ನೋಡು, ಬಂತು ನೋಡು. ಹಾಂ, ಮಕ್ಕಳ ಸಂಬಂಧ ಜಗಳ ಮಾಡ್ಕೊಂಡಾರ ಇಬ್ರು, ಹೊಡೆದಾಡ್ದು ಬಡ್ದಾಡ್ದು ಮಾಡಿದ್ರು ಅಂತ ಅಂತಂದು ಎಲ್ಲರೂ ಮಾತಾಡಕತ್ತಾರವ, ಎಲ್ಲಿ ಹೋದ್ರು ಅದ ಮಾತನ. ಹಾಂ, ನೀವು ಅಟ್ಟು ಹೊಕ್ಕಾಡ್ತೀರಿ, ಆಮೇಲೆ ಒಂದು ಇಟ್ಟಿಟ್ಟು ಬಂದ್ರೆ ಇಟ್ಟಿಟ್ಕ ಜಗಳ ಮಾಡ್ತಿರವನ? ಹಾಂ, ಗೆಳತರ ಅಂದ್ರೆ ಹೆಂಗಿರ್ಬೇಕು? ನಾ ಹೆಂಗದೆ ನೋಡು, ಈಗ ಇಷ್ಟು ವಯಸ್ಸಾದ್ರೂ ನಾ ಇವ್ರ ಮರ ರಂಗವನ ಮನೆಗೆ ಹೋಗಿ ಬಂದೆ, ಅವ್ರ ಅತ್ತಿ ಮನೆಗೆ. ಏ ನಾವು ಹೊಸದಾಗಿ ನಡ್ಯಕ್ ಬಂದಾಗ ಹೆಂಗಿದ್ದೇವೆ, ಎಲ್ಲರೂ ಒಗ್ಯಾಕ ಹೋದ್ರು ಜ ಜೊತೆಗೆ ಹೋಗೋರು, ಆ ಬೈಲ್ ಕಡೆಗೆ ಹೋದ್ರು ಜೊತೆಗೆ ಹೋಗೋರು, ಎಲ್ಲಿಗೆ ಹೋದ್ರು ಜೊತೆಗೆ ಹೋಗಿದ್ದೆ. ನೀವು ಹಂಗಾದ್ರಿ ಅನ್ಕೊಂಡಿದ್ದೆ, ಬಂದಿದ್ದು ಸಸ್ತೆರು. ನೀವು ಹಂಗಾದಿರಿ, ಎದಕ್ಕೆ ಬಂತು ಒಳಗೆ ಬಂದು ಹೊರಗೆ ಬಂದು ಮುಂದೆ ಚಂದ ಮಾತಾಡ್ತೀರಿ, ಹಿಂದೆ ಹೋಗಿ ಮತ್ತೊಬ್ಬರ ಮುಂದೆ ಏನಾರ ಆಡ್ಕೋತೀರಿ ಅಂತವ್ರು ನೀವು. ಹಾಂ.
ಏ ಜೈ, ಹಾಂ ಇದು ತಂದಿನ ಬಾ, ಆಡು ಇದು ತ ಕೋಳಿ ತಂದಿನ ಬಾ ಇಲ್ಲಿ ಹೊರಗೆ.
ಆಡು ಕೋಳಿ ತಂದನಂತ, ಹೋಗು ನೋಡು ಹೋಗು, ನನಗೆ ಪಟಕ್ನ ಹೇಳಕ್ ಬರಂಗಿಲ್ಲ, ಕಾಲು ಹಿಡ್ಕೋತಾವು, ಹೋಗು ನೋಡು ನೋಡ್ರಿ ಬಂದೆ. ಯವ್ವ ಯವ್ವ ಯವ್ವ, ಕೋಳಿ ಎಷ್ಟು ಚಂದ ಅದಾವ್ರಿ. ಹಾ, ಒಂದು ಹುಂಜನ ತಗೊಂಬಂದಿರಿ, ಕೋಳಿ ತಂದಿರಿ. ಆಡ್ ಮರಿನೂ ಭಾಳ ಚಂದ ಐತಿ. ಆಡ್ ಮರಿ ಎಲ್ಲಿದು? ಇದು ಕುರಿ ಇದು.
ಹಾ, ನಿಮ್ದಕ್ಕೆ ಕೋಳಿ ಕೋಳಿ ಭಾಳ ಚಂದ ಐತಿ. ಇದ್ರೊಳಗ ಮಾಂಸ ಜಾಸ್ತಿ ಐತಿ. ಹಾ, ಇದನ್ನ ಏನಾದ್ರೂ ಆ ಅಡಿಗೆ ಮಾಡ್ಕೊಂಡು ತಿನ್ಬಿಟ್ರೆ ಎಷ್ಟು ರುಚಿ ಇರುತ್ತ. ಹಾ.
ಏಯ್ ಏನ್ ಮಾತಾಡ್ತಿಲ್ಲ ಶಿವ ಅಂತೇಳಿ ಈಗ ತಂದೇವಿ ಕೊಯ್ಕೊಂಡ್ ತಿಂತಾಳಂತ. ನಿನಗಂತೂ ಏನು ಸಾಧನೆ ಇಲ್ಲ ನೋಡು, ಸಾದ್ಗೇಡಿ. ಏ ಹೋಗ್ ನಿಮ್ಮ ಮನೆಗೆ.
ಅದಕ್ಕೆ ಹಂಗ್ಯಾಕ್ ಮಾತಾಡ್ತೀರಿ? ನಾನು ಏನೋ ಸುಮ್ಮ ಅಂದೆ. ಅಯ್ಯ, ನೀ ಇಂತ ಹಿಂಗ್ ಮಾತಾಡ್ತೀರ ಅಂತ ನನ್ಗೇನ್ ಗೊತ್ತಿತ್ತು? ಬಿಡ್ರಿ, ನಾವ್ ಹೋಗ್ತೇವಿ. ಇನ್ಮ್ಯಾಗ ನಿಮ್ಮ ಮನೆಗೆ ಯಾಕೆ ಬರೋಣ? ಏನೋ ತಂದಿರಿ, ಅದು ದಪ್ಪಗ ಇತ್ತಲ್ಲ ಅದಕ್ಕ ಅಂದೆ. ನೀವು ಹಿಂಗ್ ಮಾತಾಡ್ತಿ ನೀನು ಜಯಕ್ಕ, ಮನ್ಸಿಗೆ ಬಾಳ್ ಬ್ಯಾಸರ ಮಾಡಿದಿ ನೀನು.
ಜೈ, ಯಾಕೆ ಹಂಗೆ ಮಾತಾಡಿದಿ? ಪಾಪ ಅದಕ್ಕೇನೋ ಗೊತ್ತಾಗಂಗಿಲ್ಲ ಏನ ಅಂತ ಅವ್ರ ಜಾಸ್ತಿ ಕೋಳಿ ತಿಂತಾರ, ಅದಕ್ಕೆ ಹಂಗ ಅಂದೈತಿ ಬಿಡು. ಏ ನೀನು ಹಂಗಂತಾರನ? ಹಂಗ ಅನ್ಬಾರ್ದು. ಇಲ್ಲ ಇವತ್ತರ ತಗೊಂಬಂದೇವಿ ಶಿವ ಅಂತೇಳಿ ಹಂಗಂತಾರನ? ಹಾ, ಕೊಯ್ಕೊಂಡು ನೀನು ಯಾರ ತಗೊಂಡೋದ್ರು ನಾನು ಅಕ್ಕಿನ ಮ್ಯಾಗ ಬರ್ತೀನಿ ನೀನು. ಹಾ, ಕೊಯ್ಕೊಂಡು ತಿಂದ್ಬಿಡ್ಬೇಕಂತ ಏನೋ ತಂದಾರ ಚಲೋ ಆಗ್ಲಿ ಅಂತೇಳಿ ಅನು ಬಿಟ್ಟು ಹಂಗೆ ಮಾತಾಡಿದ್ರೆ ಸಿಟ್ ಬರಂಗಿಲ್ಲ ನೀನು? ಒಂದು ಅಕ್ಕಿ ನೋಯಿಸ್ಕೊಂಡೆ ಬರ್ತೀವಿ ಬಿಡು, ಎಲ್ಲರೂ ಅಂಥವ್ರ ಇದ್ರಿ.